ಈಗಾಗಲೇ ನಾಳೆ 14ನೇ ತಾರೀಕು ಮಂಡ್ಯ ಲೋಕಸಭಾ ಕ್ಷೇತ್ರದ ನೂತನ ಸದಸ್ಯರು, ಈ ದೇಶದ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾದಂಥ ಕುಮಾರಣ್ಣವ್ರನ್ನ ನಮ್ಮ BJP ಮತ್ತು JDS ಪಕ್ಷದ ಎರಡು ಪಕ್ಷದ ಮುಖಂಡರುಗಳು ಸೇರಿ ಒಂದು ಅವರೇ ಮೊದಲು ನಾನು ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಹೋಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂಥ ಹಿನ್ನೆಲೆಯಲ್ಲಿ ಕೃತಜ್ಞತೆ ಸಲ್ಲಿಸೋದ್ರ ಜೊತೆಗೆ ನಮ್ಮ ಕ್ಷೇತ್ರದ ಎರಡು ಪಕ್ಷದ ಮುಖಂಡರು ಕಾರ್ಯಕರ್ತರಿಂದ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಎರಡು ಪಕ್ಷದ ಮುಖಂಡರು ಕಾರ್ಯಕರ್ತರು ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ನಮ್ಮ ಪಾಂಡವಪುರ ತಾಲೂಕಿನ ಕೇಂದ್ರ ಸ್ಥಾನ ನಮ್ಮ ಪಾಂಡವಪುರದಲ್ಲಿ ನಾಳೆ ಅತ್ಯಂತ ಒಂದು ದೊಡ್ಡ ಅಭಿನಂದನಾ ಸಮಾರಂಭ ನಡೀತಾ ಇದೆ. 11:30 ಗಂಟೆಗೆ ನಮ್ಮ ನಾಯಕರು ರಾಜ್ಯ ಮಟ್ಟದ JDS BJPಯ ನಾಯಕರುಗಳ ಜೊತೆಗೂಡಿ ಆಗಮಿಸ್ತಾ ಇದ್ದಾರೆ. ಅವರನ್ನು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ಕಲ್ನಿಂದ ಒಂದು ಭವ್ಯ ಮೆರವಣಿಗೆಯಲ್ಲಿ ಅವ್ರನ್ನ ಕರ್ತಂದು ಅವರಿಂದ ನಮ್ಮ ಎಲ್ಲ ಸೇರಿದಂಥ ಈ ಕ್ಷೇತ್ರದ ಮತದಾರ ಬಂಧುಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋದ್ರ ಜೊತೆಗೆ ನಾವೆಲ್ಲರೂ ಎರಡು ಪಕ್ಷದ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಭಾಳ ಕಾರ್ಯಕ್ರಮ ಯಶಸ್ವಿ ಆಗಿ ನಡೆಯುತ್ತೆ ಅಂತಕ್ಕಂಥದ್ದನ್ನು ನಾವೀಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಮತದಾರರು ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾಳೆ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಯುತ್ತೆ. ನಮ್ಮ ಎರಡು ಪಕ್ಷದ ಮುಖಂಡರಲ್ಲಿ, ಯುವ ಮುಖಂಡರಲ್ಲಿ ವಿನಂತಿ ಇಷ್ಟೇ, ಬಹುತೇಕ ನಮಗೆ ಇರ್ತಕ್ಕಂಥ ಮಾಹಿತಿ ಎಲ್ಲೋ ಒಂದು ಕಡೆ ಅತ್ಯುತ್ತಮವಾದಂಥ ನಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ ಒಂದು ವಿರೋಧ ಅಂತಕ್ಕಂಥದ್ದು ವಿರೋಧ ವ್ಯಕ್ತಪಡಿಸ್ತಕ್ಕಂಥದ್ದು ಇದ್ದೇ ಇರ್ತಾರೆ. ಈ ನೆಲಮಂಗಲದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ ಏನಿದೆ, ಅದೇ ರೀತಿ ಯಾರು ಬೇರೆ ಪಾರ್ಟಿಯವರೇ ನಾವು ಎಲ್ಲ ಒಂದು ಕಡೆ ಬಾಟ್ಲ್ ಹಂಚೋದು, ಆ ಥರದ್ದು ಯಾರೋ ಗೊತ್ತಿಲ್ಲದವ್ರು ಮಾಡಿ ಸುಮ್ಮನೆ ನಮಗೆ ಕೆಟ್ಟ ಹೆಸರು ತರುವಂಥ ಒಂದು ಹುನ್ನಾರ ಇದೆ ಅಂತೇಳಿ ನಮಗೆ ಒಂದು ಮಾಹಿತಿ ಇದೆ. ಸಂಬಂಧಪಟ್ಟಂಥ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾನು ಆಗಲೇ ಬೆಳಗ್ಗೆ ಮನವಿ ಮಾಡಿದ್ದೇನೆ. ಎಕ್ಸೈಸ್ನವರು ಭಾಳ ಸ್ಟ್ರಿಕ್ಟಾಗಿ ನಮ್ಮ ಎರಡು ಪಕ್ಷದ ಮುಖಂಡರು ಕಾರ್ಯಕರ್ತರು ಭಾಳ ಶಿಸ್ತಿನ ಸಿಪಾಯಿಗಳು, ಯಾರ್ಯಾರು ಇಲ್ಲಿ ಒಂದು ಗೊಂದಲ ಮಾಡಬೇಕು ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದ್ರೆ ಅವ್ರನ್ನ ಕಾನೂನುಬದ್ಧವಾಗಿ ಏನು ಕ್ರಮ ತಗೋಬೇಕು, ನೀವು ಸಂಬಂಧಪಟ್ಟಂಥ ಎಕ್ಸೈಸ್ ಇಲಾಖೆಯವರಿಗೆ ಸೂಚನೆ ಕೊಡಬೇಕು ಅಂತಕ್ಕಂಥದ್ದನ್ನು ವಿನಂತಿ ಮಾಡಿದ್ದೇವೆ. ಅದಕ್ಕೆ ನಮ್ಮ ಎರಡು ಪಕ್ಷದ ಮುಖಂಡರು ಸಹ ಇದ್ರ ಕಡೆ ನಿಗಾ ವಹಿಸಿ ಯಾವುದೇ ಒಂದು ಇಷ್ಟು ದೊಡ್ಡ ಕಾರ್ಯಕ್ರಮ, ಜನಮೆಚ್ಚುಗೆ ಪಡೆಯುವಂಥ ಒಂದು ಕಾರ್ಯಕ್ರಮ ಆದ ಕಾರಣದಿಂದ ಯಾವುದೇ ಗೊಂದಲ ಆಗದೇ ಇರೋ ರೀತಿಯಲ್ಲಿ ನಮ್ಮ ಪಕ್ಷದ ಯುವ ಮುಖಂಡರುಗಳು ಇದನ್ನು ನೋಡ್ಕೋಬೇಕು ಅಂತಕ್ಕಂಥದ್ದನ್ನು ನಾವೀಗಾಗಲೇ ನಮ್ಮ ಎಲ್ಲ ಮುಖಂಡರುಗಳಿಗೆ ವಿನಂತಿ ಮಾಡಿದ್ದೀವಿ. ಜೊತೆಗೆ ನಿಮ್ಮ ಸಹಕಾರವೂ ಇರಲಿ. ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಿಮ್ಮ ಸಹಕಾರವನ್ನು ಕೋರಲಿಕ್ಕೆ, ಇಲ್ಲಿ ನಡೆದಿರ್ತಕ್ಕಂಥ ಸಿದ್ಧತೆಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡಲಿಕ್ಕೆ ನಾವು ಒಂದು ಕಡೆ ಸೇರಿದ್ದೀವಿ. ನಮ್ಮ ಪಕ್ಷದ ಮುಖಂಡರುಗಳೇ ಸೇರಿ ಅತ್ಯುತ್ತಮವಾದಂಥ ರೀತಿಯಲ್ಲಿ ಬಂದಂಥ ಈ ಕ್ಷೇತ್ರದ ಮಹಾಜನತೆಗೆ ಊಟ ಹಾಕಿ ಕಳಿಸ್ಬೇಕು. ಮೊದಲಿಂದಲೂ ನಮ್ಮದೊಂದು ಪ್ರತೀತಿ ನಡ್ಕೊ ಬಂದಿರತಕ್ಕಂಥದ್ದು. ವೆಜ್ಜು ನಾನ್ ವೆಜ್ ಎರಡೂ ವ್ಯವಸ್ಥೆನ ಬೇರೆ ಬೇರೆ ಕಡೆ ಮಾಡಿದ್ದೇವೆ. ನಾನ್ ವೆಜ್ ವ್ಯವಸ್ಥೆನ ನಾವು ನಮ್ಮ TAPCMS ಚೌಟ್ರಿಲಿ ಮಾಡಿದ್ದೇವೆ. ವೆಜ್ ವ್ಯವಸ್ಥೆನ ನಮ್ಮ ಮನೆ ಹಿಂಭಾಗ ಮಾಡಿದ್ದೇವೆ. ಹಾಗಾಗಿ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ಆಗುತ್ತೆ, ನಿಮ್ಮ ಸಹಕಾರ ಇರಲಿ ಅಂತಕ್ಕಂಥದ್ದು ವಿನಂತಿ ಮಾಡ್ತೀವಿ. ಸರಿ, ನಮ್ಮದು ಕನಿಷ್ಠ 30-40 ಸಾವಿರ ಜನ ನಾವು ಯಾವಾಗ ಕರೆದಾಗಲೂ ಸೇರ್ತಾರೆ. ಅಷ್ಟು ವ್ಯವಸ್ಥೆಗೆ ನಾವು ಮಾಡ್ಕೊಂಡಿದ್ದೀವಿ. 5,000 10,000 ಜಾಸ್ತಿ ಆದರೂ ಈ ಸಲ ನಾವು BJP NDA ಅಡಿನಲ್ಲಿ ಕೆಲಸ ಮಾಡ್ತಾರೆ ಹಿನ್ನೆಲೆಯಲ್ಲಿ ಇನ್ನೂ ಜಾಸ್ತಿ ಆಗ್ತಾರೆ. ಬಂದಂಥ ಎಷ್ಟೇ ಜನ ಕಾರ್ಯಕರ್ತರಿಗೂ ಅವ್ರಿಗೆ ವ್ಯವಸ್ಥಿತವಾದಂಥ ರೀತಿಯಲ್ಲಿ ಭೋಜನ ವ್ಯವಸ್ಥೆ ಮಾಡ್ಬೋದು, ಇಲ್ಲಿ ಅರೇಂಜ್ಮೆಂಟ್ಸ್ ಇರ್ಬೋದು, ಮಾಡುವಂಥದ್ದು ವ್ಯವಸ್ಥೆ ಮಾಡ್ತೀವಿ.
ಸ್ಕ್ಯಾಮ್ ಬಗ್ಗೆ ಮಾತಾಡಿ. GST ಏನಿದೆ ನಿಮ್ಮದು?
ಈಗ ಬಹುತೇಕ ಈಗಾಗಲೇ ಎಲ್ಲರನ್ನೂ ವಿನಂತಿ ಮಾಡಿದ್ದೀವಿ, BJP ನಾಯಕರುಗಳನ್ನು. ನಾವು ನಮ್ಮ ಜಿಲ್ಲಾಧ್ಯಕ್ಷರು ನಾವೆಲ್ಲ ಸೇರಿ ಈಗ ನಾಳೆ ಬಹುತೇಕ ಹಲವಾರು ಅವ್ರಿಗೂ ಕಾರ್ಯಕ್ರಮಗಳಿದೆ, ನಾಡಿದ್ದು ಸೆಷನ್ ಇರೋದ್ರಿಂದ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ವಿಜೇಂದ್ರ ಅವ್ರಿಗೂ ವಿನಂತಿ ಮಾಡಿದ್ದೀವಿ, ಅಶ್ವಥ್ ನಾರಾಯಣ ಅವ್ರಿಗೂ ವಿನಂತಿ ಮಾಡಿದ್ದೀವಿ, ಅಶೋಕ್ ಅಣ್ಣಂಗೂ ವಿನಂತಿ ಮಾಡಿದ್ದೀವಿ, ಪ್ರತಾಪ್ ಸಿಂಹ ಅವ್ರಿಗೂ ವಿನಂತಿ ಮಾಡಿದ್ದೀವಿ, ನಮ್ಮ ಮಹಿಳಾ BJP ರಾಜ್ಯಾಧ್ಯಕ್ಷರಿಗೂ ವಿನಂತಿ ಮಾಡಿದ್ದೀವಿ. ಹಾಗೆ ನಮ್ಮ ಯುವಜನತಾದಳದ ನಮ್ಮ ರಾಜ್ಯಾಧ್ಯಕ್ಷ ಅಂತ ನಿಖಿಲ್ ಅಣ್ಣವರು, ಹಾಗೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು, ಮಾಜಿ ಸಚಿವರನ್ನು ಇನ್ವೈಟ್ ಮಾಡಿದ್ದೀವಿ.
GT.
Core committee ಅಧ್ಯಕ್ಷರು ಸಾರಾ ಮಹೇಶ್ ಅವರು, ನಮ್ಮ ಜಿಲ್ಲೆಯ ನಮ್ಮೆಲ್ಲ DC ತಮ್ಮಣ್ಣವರಾದಿಯಾಗಿ, ನಮ್ಮ ಮಾಜಿ ಶಾಸಕರಾದಿಯಾಗಿ ಎಲ್ಲರೂ ಇಲ್ಲಿ ಎರಡು ಪಕ್ಷದ ಮುಖಂಡರುಗಳು ಇಲ್ಲಿ ಸೇರ್ತಾರೆ.
ಸರ್, ಮಂಡ್ಯದಲ್ಲಿ ಕಾರ್ಯಕ್ರಮ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ರಿ, ಕಾರಣಾಂತರಗಳಿಂದ ಅದು ರದ್ದಾಯ್ತು. ಏನು ಇಲ್ಲಿ ಈಗ ತಾಲೂಕುವಾರು ಮಾಡ್ತೀರಾ?
ಈಗ ತಾಲೂಕುವಾರೇ ಮಾಡಬೇಕು ಅಂತಕ್ಕಂಥದ್ದು ಕುಮಾರಣ್ಣವ್ರ ಅಭಿಪ್ರಾಯ. ಜಿಲ್ಲಾ ಮಟ್ಟದ್ದು ಒಂದು ದೊಡ್ಡ ಮಟ್ಟದಲ್ಲಿ ಈಗಾಗಲೇ 2 ಕಾರ್ಯಕ್ರಮ ಆಗಿರೋ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವು ಈ ಕ್ಷೇತ್ರವಾರು ಆದಮೇಲೆ ಅಲ್ಲೂ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ.
ಅಂದ್ರೆ ತಾಲೂಕುವಾರು ಅಭಿನಂದನಾ ಕಾರ್ಯಕ್ರಮ ಮಾಡ್ತಾರೆ.
ಕೃತಜ್ಞತೆ ಸಭೆ ಅತಿ ಮುಖ್ಯವಾಗಿ ಕುಮಾರಣ್ಣವರು ನಾನು ಆ ಕ್ಷೇತ್ರಕ್ಕೆ ಹೋಗಿ ನಾನು ಕೃತಜ್ಞತೆ ಹೇಳಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಬಂದಂಥ ಸಂದರ್ಭದಲ್ಲಿ ಕ್ಷೇತ್ರದ ಮತದಾರರ ಪರವಾಗಿ ಅವ್ರನ್ನ ಅಭಿನಂದಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಆ ಕೆಲಸವನ್ನು ನಾವು ಎರಡು ಪಕ್ಷದವ್ರು ಸೇರಿ ಮಾಡ್ತಾಯಿದ್ವಿ.
ಸರ್, ಅಭಿವೃದ್ಧಿ ಕೆಲಸದ ಬಗ್ಗೆ ಏನಾದ್ರು ನಿರೀಕ್ಷೆ?
ದಿನಾಂಕಗಳೇನಾದ್ರು ನಿಗದಿ ಆಗಿದೆಯಾ ಸರ್? ಇಲ್ಲಿ ನಾಳೆ ಆದ್ಮೇಲೆ ದಿನಾಂಕ ಏನಾದ್ರು ನಿಗದಿ ಆಗಿದೆಯಾ ಏನಾದ್ರು ಇಲ್ಲ?
ಇನ್ನೂ ಆಗಿಲ್ಲ. ಇದಾದ ಮೇಲೆ ಇವತ್ತು ನಾಳೆ ಇನ್ನೊಂದು ಕ್ಷೇತ್ರದ ದಿನಾಂಕ ನಿಗದಿಪಡಿಸ್ತೀವಿ.
ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ, ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಕುಮಾರಸ್ವಾಮಿ ಅವರ ಏನು?
ಈಗ ಅವ್ರು ಕನಸು ಕಟ್ಕೊಂಡಿದ್ದಾರೆ, ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಒಂದು ಯುವ ಸಮೂಹಕ್ಕೆ ಒಂದು ಉದ್ಯೋಗದ ಅವಕಾಶ ಸಿಗೋ ರೀತಿಯಲ್ಲಿ ಇಂಡಸ್ಟ್ರಿಗಳನ್ನ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ನನ್ನನ್ನು ಡೆಲ್ಲಿ ಕರೆಸ್ಕೊಂಡು ಈಗಾಗಲೇ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ. ನಾನು ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿದಂಥ ಹಿನ್ನೆಲೆಯಲ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದಂಥ ಸನ್ನಿವೇಶದಲ್ಲಿ ನಮ್ಮ ಪಕ್ಷದ ಮಾಜಿ ಶಾಸಕರುಗಳು, ಹಾಲಿ ಶಾಸಕರನ್ನು ಒಳಗೊಂಡಂತೆ ಈಗಾಗಲೇ 2-3 ಬಾರಿ ಸಭೆ ಮಾಡಿದ್ದಾರೆ. ಇವತ್ತು ಅವ್ರಿಗೆ 100 ಡೇಸ್ ಪ್ರೋಗ್ರಾಮ್ನ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಫಿಕ್ಸ್ ಮಾಡಿದ್ದಾರೆ. ಈ 100 ದಿನದ ಕಾರ್ಯಕ್ರಮ ಹೇಗಿರಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲೇ 4 ದಿನ ಡೆಲ್ಲಿನಲ್ಲಿ ಕೆಲಸ ಮಾಡಬೇಕು, ಉಳಿದಂಥ 2 ದಿನ ಹೊರ ರಾಜ್ಯಗಳಲ್ಲಿ ಕೆಲಸ ಮಾಡಬೇಕು, ಒಂದು ದಿನ ಕ್ಷೇತ್ರಕ್ಕೆ ಹೋಗಬೇಕು, ವಾರದಲ್ಲಿ ನಿಮ್ಮ ಕ್ಷೇತ್ರದ ಕೆಲಸನೂ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡುತ್ತಾ ಇದೆ. ಇದರ ಜೊತೆ ಜೊತೆಗೆ ದೇವೇಗೌಡಜಿಯವರ ಒಂದು ಮಾರ್ಗದರ್ಶನ, ಅತ್ಯುತ್ತಮವಾಗಿ ಕೆಲಸ ಮಾಡಲಿಕ್ಕೆ ದೇಶದ ಪ್ರಧಾನಮಂತ್ರಿಗಳು ಈಗಾಗಲೇ ಹಲವಾರು ಬಾರಿ ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಕುಮಾರಣ್ಣವರ ಜವಾಬ್ದಾರಿ ಹೆಚ್ಚಿದೆ. ಒಂದು ಮಹತ್ತರವಾದಂಥ ಇಲಾಖೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಅವ್ರನ್ನ ಮಂಡ್ಯಕ್ಕೆ ಸೀಮಿತ ಮಾಡಲಿಕ್ಕಾಗೋದಿಲ್ಲ. ನಾವು ಈಗಾಗಲೇ ಮೊದಲೇ ಹೇಳಿದಾಗೆ ಒಂದು ಕಣ್ಣು ಈ ದೇಶಕ್ಕಿದ್ರೆ ಒಂದು ಕಣ್ಣು ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೇಲೆ ಯಾವತ್ತೂ ಅವ್ರು ಇಟ್ಕೊಂಡು ಕೆಲಸ ಮಾಡಿದಂಥ 2 ಬಾರಿ ಮುಖ್ಯಮಂತ್ರಿಗಳಾಗಿ ಅವ್ರ ಜವಾಬ್ದಾರಿ ನಿರ್ವಹಿಸಿರ್ತಕ್ಕಂಥ ಇತಿಹಾಸ ಇದೆ. ಆ ಹಿನ್ನೆಲೆಯಲ್ಲಿ ಮುಂದೆ ದಿನಗಳಲ್ಲಿ ಭಾಳ ಅತ್ಯುತ್ತಮವಾದಂಥ ರೀತಿಯಲ್ಲಿ ಈ ಜಿಲ್ಲೆಯ ಸರ್ವತೋಮುಖವಾದಂಥ ಅಭಿವೃದ್ಧಿಗೆ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಕೆಲಸ ಮಾಡಲಿಕ್ಕೆ ಸಿದ್ಧ ಇದ್ದಾರೆ.
ತಮಿಳುನಾಡಿಗೆ ನೀರು ಹರಿಸೋದಕ್ಕೆ ಕುಮಾರಸ್ವಾಮಿ ಏನ್ ಹೇಳ್ತಾರೆ?
ಈಗ ಅದಕ್ಕೆ ಹೇಳೋದು, ಈಗ ಬಹುತೇಕ ಈಗಾಗಲೇ ನಾವು ನಿನ್ನೆ ನಮ್ಮ ನಾಯಕರಂತ ಕುಮಾರಣ್ಣವ್ರನ್ನ ಭೇಟಿ ಮಾಡಿದ್ದೀವಿ. ಕೆಲವು ರೈತ ಸಂಘದ ಮುಖಂಡರುಗಳು ಬಂದು ನಿನ್ನೆ ಎರಡು ಪಕ್ಷದ ಒಂದು ಶಾಸಕಾಂಗ ಪಕ್ಷ ಸಭೆ ನಡೆಯುವಂಥ ಸಂದರ್ಭದಲ್ಲಿ ರ್ಯಾಡಿಸನ್ ಏಟ್ರಿಯಾ ಹೋಟ್ಲಲ್ಲೇ ನನ್ನೆ ಭೇಟಿ ಮಾಡಿದ್ರು. ಪ್ರಧಾನಮಂತ್ರಿಗಳ ಗಮನಕ್ಕೂ ತರ್ತೀವಿ. ಜೊತೆಗೆ ಡ್ಯಾಮೇ ತುಂಬದೆ ನೀರು ನಮ್ಮ ಕಳೆದ 2-3 ವರ್ಷದಿಂದ ನಮ್ಮ ಜನ ಸಂಕಷ್ಟದಲ್ಲಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಪ್ರೈಮ್ ಮಿನಿಸ್ಟರ್ ಗಮನಕ್ಕೂ ತರ್ತೀವಿ. ಯಾವತ್ತೂ ಈ ಜಿಲ್ಲೆಯ ಜನತೆಯ ಕಾವೇರಿ ಬೇಸಿನ್ ರೈತರ ಪರವಾಗಿ ನಾನು ಇರ್ತೀನಿ ಅಂತಕ್ಕಂಥ ವಾಗ್ದಾನವನ್ನು ಕುಮಾರಣ್ಣ ಕೊಟ್ಟಿದ್ದಾರೆ.
ಕಾವೇರಿ ಸಚಿವರು ಎಲ್ಲಾ ಹೊಣೆನೂ ಕೂಡ ಕುಮಾರಸ್ವಾಮಿ ಅವ್ರ ಮೇಲೆ ಆಗ್ತಾ ಇದ್ದಾರೆ. ಅಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ದಾರೆ ಬಗೆಹರಿಸ್ತಾರೆ.
ಹೌದೌದು, ಇಲ್ಲಿ ಗಂಟೆ ಎಲ್ಲ ನಮ್ಮದೇ. ಈಗ ಇಲ್ಲಿ ಗಂಟೆ ಗೆಜ್ಜಿಡ್ಸದ್ದಾಯ್ತು. ಈಗೇನೋ ಕುಮಾರಣ್ಣ ಬರ್ತಾರೆ ಇನ್ನು ಬಿಟ್ಟಾರ ಅನ್ನೋ ಬಯಕೆನೋ ಇವತ್ತು ನೆನ್ನೆ ತರಾತುರಿಲಿ ನೀರು ಎಸ್ಸಿದ್ದಾರೆ. ಈಗ ಅವ್ರು ಹೇಳ್ಬೇಕಾದಂಥದ್ದೇ, ಬಹುತೇಕ ಯಾರು ಯಾವ ಹೊಣೆಯಿಂದ ನುಣುಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಜಿಲ್ಲಾ ಮಂತ್ರಿ ಕೆಲಸ ಮಾಡಬೇಕು. ಕುಮಾರಣ್ಣವ್ರು ಲೋಕಸಭಾ ಸದಸ್ಯರಾಗಿ, ಈ ದೇಶದ ಅತ್ಯುನ್ನತ ಜವಾಬ್ದಾರಿಯುತ ಸಚಿವರಾಗಿ ಅವರು ಈ ಜಿಲ್ಲೆ ಬಗ್ಗೆ ಅಪಾರವಾಗಿ ಕಳಕಳಿ ಇಟ್ಕೊಂಡವ್ರು. ಎಲ್ಲರೂ ಅವರ ಹೊಣೆ ಹೊತ್ತು ಕೆಲಸ ಮಾಡಬೇಕಾಗುತ್ತೆ. ನಾ ಈ ಜಿಲ್ಲೆಯ ಜನಕ್ಕೆ ಯಾವತ್ತೂ ತೊಂದರೆ ಆಗದ ರೀತಿಯಲ್ಲಿ ಕುಮಾರಣ್ಣ ಮೊದಲಿಂದ ನಡ್ಕೊಂಬಂದಿದ್ದಾರೆ, ಮುಂದೂ ನಡ್ಕೋತಾರೆ.
ಸರ್, ಅವರು ಚುನಾವಣೆ ಟೈಮಲ್ಲಿ ಮಾತು ಕೊಟ್ಟಿದ್ರು, ಅವರೇ ಬಗೆಹರಿಸ್ತಾರೆ ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ ಸರ್.
ಹೌದು
ಅವ್ರು ಜವಾಬ್ದಾರಿ ಕೆಲವು ಕಡೆ ನುಣ್ಸ್ಕೊತಾ ಇದಾರ ಅಂತ ಸಚಿವರು.
ಹೌದೌದು. ಈಗ ಇಲ್ಲಿ ತನಕ ಎಲ್ಲ ನಂದೇ ಅಂತಿದ್ರು. ಈ ಜಿಲ್ಲೆ ಜನ ಯಾವಾಗ ನಿಮ್ಮ ಕೈಲಿ ಏನು ಆಯ್ಕಿಲ್ಲ ಅಂತ ಈಗ ತೀರ್ಪು ಕೊಟ್ಟವರು ಈಗ ಹಂಗೆ ಕದ್ದೋಡಾಡಕ್ಕೆ ನಿಂತವ್ರೆ. ಆದ್ದರಿಂದ ಯಾರು ಯಾವ ಹೊಣೆಯಿಂದನೂ ತಪ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಹೊಣೆ ಹೊರಬೇಕಾಗತ್ತೆ, ಎಲ್ಲ ಜವಾಬ್ದಾರಿ ನಿರ್ವಹಿಸಬೇಕಾಗತ್ತೆ ಈ ಜಿಲ್ಲೆ ವಿಚಾರದಲ್ಲಿ. ಅದಕ್ಕೆ ನಾವು ರೈತರ ಪರವಾಗಿ ನಾವು ಎಲ್ಲರನ್ನೂ ಎಚ್ಚರಿಸುವಂಥ ಕೆಲಸ ಮಾಡ್ತೀವಿ, ಅವ್ರ ಜೊತೆ ಇರ್ತೀವಿ.
ಸರ್ಕಾರಕ್ಕೆ ಏನ್ ಹೇಳ್ತೀರಿ ಸರ್? ಯಾವುದೇ ಕಾರಣಕ್ಕೂ
ಯಾವುದೇ ಕಾರಣಕ್ಕೂ ನೀರು ಬಿಡೋಕೆ ಕೂಡುದು ಸರ್. ಎಲ್ಲಿದೆ? ಕಳೆದ ಒಂದು 2 ವರ್ಷದಿಂದ ನನ್ನ ಜನ ಇವತ್ತು ಆ ಗದ್ದೆ ಅಂತ ಪತ್ತೆನೇ ಮಾಡೋಕ್ಕಾಗಲ್ಲ. 365 ದಿನ ನೀರು ನೋಡ್ತಿದ್ದಂಥ ಗದ್ದೆನಲ್ಲಿ ಜಂಗ್ ಬೆಳ್ಕೊಂಡು ನಿಂತೈತೆ.
ಸರ್, ಈ ಹಿಂದೆ ಎಲ್ಲ ಮುಖ್ಯಮಂತ್ರಿಗಳು ಕೂಡ ನೀರನ್ನು ಬಿಟ್ಕೊಂಡು ಬಂದಿದ್ದಾರೆ ಸರ್. ಇವತ್ತು ಕುಮಾರಸ್ವಾಮಿ ಅವರಾದ್ರೆ ಹೇಗೆ? ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭ ಒಂದು ಮಾತನ್ನು ಹೇಳಿದ್ದಾರೆ ಸರ್. ಕೇಂದ್ರದ KRS ಅಣೆಕಟ್ಟೆ ಕೇಂದ್ರದ ಬಳಿ ಇದೆ, ನನ್ನ ಬಳಿ ಯಾಕೆ ಕೇಳ್ತಾರೆ, ಅಲ್ಲೋಗಿ ಕೇಳಿ ಅಂತ ಹೇಳಿ ಮುಖ್ಯಮಂತ್ರಿ ಆಗಿದ್ದಾಗ.
ಈಗ ಅವಾಗ ಇನ್ನೂ CRC committee ಆಗಿರಲಿಲ್ಲ. ಕುಮಾರಣ್ಣವರು ಆ ಮಾತುಗಳನ್ನು ಹೇಳುವಂಥ ಸಂದರ್ಭದಲ್ಲಿ ಈಗ ಅದಕ್ಕೊಂದು ಈ ಸಂವಿಧಾನದ ಅಡಿನಲ್ಲಿ ಯಾವ್ಯಾವ ಜವಾಬ್ದಾರಿ ಯಾರ್ಯಾರು ನಿರ್ವಹಿಸಬೇಕು ಅಂತಕ್ಕಂಥದ್ದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರೆದಿಟ್ಟು ಹೋಗಿದ್ದಾರೆ. ಅದರ ಅಡಿನಲ್ಲಿ ಎಲ್ಲರೂ ಜವಾಬ್ದಾರಿ ನಿರ್ವಹಿಸಬೇಕಾಗುತ್ತೆ. ಆದರೆ ಒಂದಂತೂ ಸತ್ಯ, ನಾವು ಈ ಜಿಲ್ಲೆಗೆ ಈ ನನ್ನ ರೈತರಿಗೆ ಅನ್ಯಾಯ ಆಗುವಂಥ ಸಂದರ್ಭದಲ್ಲಿ ನಾವೆಲ್ಲ ಎಲ್ಲವನ್ನ ಮೆಟ್ಟು ನಿಲ್ತೀವಿ, ರೈತರ ಪರವಾಗಿರ್ತೀವಿ. ಅದರಿಂದ ಯಾರೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗ ಸರ್ಕಾರ ಯಾವುದೇ ಕಾರಣಕ್ಕೂ ನೀರು ಬಿಡಬಾರ್ದು, ಅದನ್ನ ಎಲ್ಲಿಂದ ಎಲ್ಲಿ ಗಂಟೆ ಆಗಲಿ ಹೋರಾಟ ಮಾಡೋಣ, ಅದಕ್ಕೆ ಭದ್ರಾಗಿರ್ಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತೀವಿ.
ಅಲ್ಲ, ಕುಮಾರಸ್ವಾಮಿ ಅವ್ರು ಹೇಳಿದ್ರೆ ಮೋದಿ ಅವ್ರ ಮಾತು ಕೇಳ್ತಾರೆ, ಹೀಗಾಗಿ ಕಾವೇರಿದು ಬಗೆಹರಿಸ್ಬೇಕು ಅಂತ.
ಈಗ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾನು ಮೊದಲೇ ಹೇಳಿದಾಗೆ ಯಾರ್ಯಾರು ಯಾವ್ಯಾವ ಜವಾಬ್ದಾರಿ ನಿರ್ವಹಿಸಬೇಕು ಅಂತಕ್ಕಂಥದ್ದನ್ನು ಮೊದಲಿಂದ ಮಾಡ್ಕೊಂಡ್ಬಂದಿದೆ, ಸ್ವತಂತ್ರ ಬಂದ ದಿನದಿಂದ.
ಸಂದರ್ಭ ಬಂದು ಬಂದು ಮಾಡ್ತಾರೆ.
ಈಗ ಮೋದಿಯವರ
ಅಲ್ಲ ಸರ್, ಈಗ ಮಾತಾಡ್ತಾರ ಮೋದಿ ಅವ್ರ ಹತ್ರ ಕುಮಾರಣ್ಣ ಅಂತ ಸರ್?
100ಕ್ಕೆ 100 ಭಾಗ ಮಾತಾಡಿಸ್ತೀವಿ ಸರ್. ಕಾನೂನು ಚೌಕಟ್ಟಲ್ಲಿ ಏನು ತೀರ್ಮಾನ ತಗೋಬೇಕು ಅದನ್ನು ಮಾಡುವಂಥ ಕೆಲಸವನ್ನು ಮಾಡೇ ಮಾಡಿಸ್ತೀವಿ. ಈಗ ಹೇಳ್ತಾರಲ್ಲ ಕುಮಾರಣ್ಣವರು ಜವಾಬ್ದಾರಿ ತಗೋಬೇಕು ಅಂತ, ಮೊನ್ನೆ ಜನಸಂಪರ್ಕ ಸಭೆ ಮಾಡಕ್ಕೆ ಬಂದ್ರಲ್ಲ, ಒಬ್ಬ ಅಧಿಕಾರಿಗಳನ್ನು ನುಸುಳದೇ ರೀತಿಯಲ್ಲಿ ಕ್ಯಾಬಿನೆಟಲ್ಲಿ ಗಲಾಟೆ ಮಾಡಿ ಅದು ಸಂಜೆ ಹೊತ್ತಿಗೆ ಆರ್ಡರ್ ಇಶ್ಯೂ ಮಾಡ್ತಾರೆ, ಯಾರೂ ಹೋಗ್ಬಾರ್ದು ಅಂತ. ಆಗ ಅರಿವಿರಲಿಲ್ಲ ಇವರಿಗೆ. ಒಬ್ಬ ಲೋಕಸಭಾ ಸದಸ್ಯರು, ಅದ್ರ ಜೊತೆಗೆ ಈ ದೇಶದ ಕೇಂದ್ರದ ಒಂದು ಮಹತ್ತರವಾದಂಥ ಖಾತೆ ಹೊತ್ತಿರ್ತಕ್ಕಂಥ ಸಚಿವರು, ಇವ್ರನ್ನ ಕಾನ್ಫಿಡೆನ್ಸಿಗೆ ತಗೋಬೇಕು.
ಕೇಂದ್ರ
ಅಲ್ಲೇ ಹಲವಾರು ಸಚಿವರು ಹೇಳಿದ್ದಾರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಜವಾಬ್ದಾರಿ ನಿರ್ವಹಿಸ್ತಾರು, ಭಾರೀ ಕೈಗಾರಿಕಾ ಸಚಿವರಾಗಿ ಜವಾಬ್ದಾರಿ ಹೊತ್ತಿದ್ದಾರೆ, ಅಧಿಕಾರಿಗಳು ಹೋಗಿ ಜವಾಬ್ದಾರಿ ನಿರ್ವಹಿಸಿದ್ರೆ ಏನು ತೊಂದರೆ, ಯಾಕೆ ಹಂಗೆ ಇದು ಮಾಡ್ತೀರಿ ಅನ್ನೋದನ್ನು ಅವ್ರ ಕ್ಯಾಬಿನೆಟ್ ಸಚಿವರು ಹೇಳಿದ್ದಾರೆ. ಆದರೂ ಇವರೇ ಪಾಪ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೇ ಮೇಲ್ ಏನೋ ಒಂದು ರೀತಿ ಓಲೈಸ್ಕೊಂಬಿಡ್ತಾರೆ ಕುಮಾರಣ್ಣವ್ರು, ಜನ ಸಮಸ್ಯೆ ಬಗೆಹರಿಸ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಒಬ್ಬ ಅಧಿಕಾರಿಗಳನ್ನ ಬರ್ದಂಗೆ ಮಾಡಿದ್ದಾರೆ. ಆದರೂ ಯಾವ ರೀತಿ ಆ ಜನರಿಗೆ ನ್ಯಾಯ ದೊರಕಿಸ್ಬೇಕು ಅಂತಕ್ಕಂಥದ್ದನ್ನು ಬೆಳಗ್ಗೆ 10 ಗಂಟೆಗೆ ಬಂದಂಥವ್ರು ರಾತ್ರಿ 8 ಗಂಟೆ ಗಂಟೆ ಕೂತ್ಕೊಂಡು ಈವನ್ ಟುಡೇ ಒಂದು ಅರ್ಜಿನೂ ನಮ್ಮ ಜನ ಕೊಟ್ಟಿರ್ತಕ್ಕಂಥದ್ದಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಪ್ರತಿದಿನ ಆಫೀಸಲ್ಲಿ ಸ್ಟಾಫ್ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಟಿವಿಯಲ್ಲೇ ಬರ್ತಾಯ್ತಪ್ಪ, ಇದೆಲ್ಲ ಚಾಮರಾಜನಗರದಲ್ಲಿ ಕೊಟ್ಟಂಥ ಅರ್ಜಿಗಳನ್ನ ಕಸದ ಬುಟ್ಟಿಲಿ ತೆಗೆದು ಹಾಕೋರೆ ಅಂತ ರೈತರು ಗಲಾಟೆ ಪ್ರೊಟೆಸ್ಟ್ ಮಾಡ್ತಾಯಿದ್ರು ಬೆಳಗ್ಗೆ, ಮುಖ್ಯಮಂತ್ರಿಗಳಿಗೆ ಮಾಡೋರೆ ಅಂತ. ಅಂಥ ನಾಯಕರಲ್ಲ ನಮ್ಮವರು, ಜನರ ಸಮಸ್ಯೆ ಬಗೆಹರಿಸ್ತಾರೆ, ಯಾವತ್ತೂ ಈ ಜಿಲ್ಲೆಯ ಜನತರ ಪರವಾಗಿ ಇರ್ತಾರೆ. ಮೋದಿ ತಾವು ಮಾತಾಡಿಸ್ತೀವಿ, ಅದಕ್ಕಿಂತ ಮಿಗಿಲಾಗಿ ರಾಷ್ಟ್ರಪತಿಗಳ ತಾವು ಮಾತಾಡಬೇಕು ಅಂದರೂ ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ರಿಗೂ ನ್ಯಾಯ ಸಿಗಬೇಕು. ಅದರಲ್ಲಿ ವಿಶೇಷವಾಗಿ ನನ್ನ ಜಿಲ್ಲೆಯ ಜನಕ್ಕೆ ಯಾವ ರೀತಿ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ಹೋರಾಟ ಮಾಡೋಕ್ಕೆ ಸಿದ್ಧ ಇದ್ವಿ.
ಸರ್, ಈಗ ವಿಸಿನಲ್ಲೇ ಕಾಮಗಾರಿ ನಡೀತಾ ಇದೆ, ಆಧುನಿಕ ಕಾಮಗಾರಿ. ಜಿಲ್ಲಾ ನೀರು ಬಿಟ್ಟ ತಕ್ಷಣ ಎಲ್ಲ ಆಲೆ ಗಾರೆ ಎಲ್ಲ ಕುಸಿ ಕುಸಿ ಬಿದ್ದಿದೆ. ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳಪೆ ಕಾಮಗಾರಿ ಆಗಿದೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ ಸರ್, ನೀವೇನು ಹೇಳ್ತೀರಾ?
ಈಗ ಅವ್ರ MP candidate ಮಾಡುವ ಒಡಂಬಡಿಕೆನೇ ಅದು. ನೀನು ಬಿಲ್ ತಗಪ್ಪ ಬಂದಿಲ್ಲ, ನೀನು ಚುನಾವಣೆ ಕ್ಯಾಂಡಿಡೇಟ್ ಆಗುವಂತಲೇ ಮಾಡಿದ್ದು. ಇನ್ನೊಂದು ವಾರ ಹರಿಲಿ, ಎಲ್ಲೆಲ್ಲಿ ಕಳ್ಕೊಂಬಿತ್ತದೆ ಅಂತ ನಿಮಗೆ ತೋರಿಸ್ತೀವಿ ನಾವು. ಇನ್ನೊಂದು ವಾರ ನೀರು ಹರಿಲಿ,
ಇನ್ನು ಡೌನ್ ಮಾಡಿದ್ರೆ ನೆನ್ನೆ
ಅದೇ ಹೇಳೋದು,
ನೀರು ನಿಂತ ಮೇಲೆ ಗೊತ್ತಾಗುತ್ತೆ.
ಅಂದ್ರೆ ಗುಣಮಟ್ಟದಿಂದ ಕೂಡಿಲ್ವಾ ಸರ್ ಕಾಮಗಾರಿ?
ನೀರು ನಿಂತ ಮೇಲೆ ಗೊತ್ತು.
ಗುಣಮಟ್ಟದಿಂದ ಕೂಡಿಲ್ವಾ ಕಾಮಗಾರಿ ಅಂತ
100ಕ್ಕೆ 100 ಭಾಗ ಕೂಡಿಲ್ಲ ಸರ್.
ಪ್ರಯೋಜನ ಏನ್ ಸರ್? ಹಂಗಾರೆ ಸರ್ಕಾರಕ್ಕೆ ನಷ್ಟ ಅಷ್ಟೇ.
ಅದನ್ನು ನೀವೇ ಹೇಳ್ಬೇಕು, ಕಣ್ತರಿಸ್ಬೇಕು ಸರ್.
ಕೇಳಬೇಕು ಸರ್ಕಾರ.
ನಮಸ್ಕಾರ ಸರ್ ಪುಟ್ಟರಾಜ್
ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅಲ್ಲಿ ಫೋಟೋ ಗಿಟೋ ಹಾಕಿ ಪೇಪರಲ್ಲಿ
ಇಲ್ಲಿ
ಸರ್. ಚೆನ್ನಾಗಿ ಕಳಿಸ್ತೀವಿ ಅಂದ್ರಿ ಇವತ್ತೆಲ್ಲ. ನನಗೆ ಭಾಳ ನಾಳೆ ಕುಮಾರಣ್ಣ ಬರ್ತಾ ಇದ್ದು ಸರ್ ಕಾರ್ಯಕ್ರಮ, ಅದ
ಕ್ಯೂರಿಂಗು ಈಗ ಅರ್ಧಕ್ಕೆ ಐತೈತೆ, ಅರ್ಧದ ಮೇಲ್ಗಡೆದು
ಅದು ತಿಂಗ್ಳಾನ್ಗಟ್ಲೆ ಹಾಕಿರೋದ್ರು ಇವತ್ತು ತೆಗಿಯೋದ್ರಿಂದ ನೀರು ಆಗಲ್ಲ.
ಗನ್ಮೆನ್ನು
ಅದು ಅದು ಆ ಟೈಮಲ್ಲಿ ಮಗು.
ಅಲ್ಲ ಸರ್. ಈಗ ಮೊನ್ನೆ ಈಗ ನೀರು 2
ಕೊಡುವಾಗಲೇ ಹಾಲು ಕೊಡ್ಬೇಕೆ ಹೊರತು.
ಇಲ್ಲಿ ಒಂಚೂರು ಅವ್ರು ಹೇಳ್ಬಿಟ್ಟು ನನ್ನ ಹಳಬನ ಆ ಕಡೆ SPಗೆ ಹೇಳ್ಬಿಡಿ ಸರ್ ಒಂಚೂರು ಈಗ.
ಸಮಯ ಅಧ್ಯಕ್ಷರು ಅವ್ರು
ಓಕೆ,
ನಾಳೆ ಫೈನಲ್ ಮಾಡ್ತೀನಿ ನಾನು.
ಕೊಡಬೇಕು. ನಮ್ಮ ತಾಲೂಕ್ದೆಲ್ಲ ಅವರೇ ಡಿಸೈಡ್ ಮಾಡೋದು, ಅವ್ರು ಕೊಡ್ತಾರೆ.
ಅಲ್ಲಿ ಟೈಮ್ ತೊಗೋಬೇಕಲ್ಲ ಹೌದು, ನಾಳೆ ಕೂತ್ಕೊಂತ
ಅವ್ರ ಅಧ್ಯಕ್ಷ.
ನಾಳೆ ಕೂತ್ಕೊಂಡು ಟೈಮ್ ತಗೋತೀವಿ. ನೆಕ್ಸ್ಟ್ ತಾಲೂಕು ಒಂದು ಯಾವುದು ಅಂತ ಹೇಳ್ತೀವಿ. ನೀವು ನಾಳೆ ಎಲ್ಲ ಇರಬೇಕು ಸರ್, ದಯಮಾಡಿ. ಬಣ ಇದ್ಯಾಕಣ ಲೇಟು? ಚೇರ್ ಕೊಡಿ.
ಅಧ್ಯಕ್ಷರು ಬನ್ನಿ, ಬೇಡ ಬೇಡ.